ಅಲಂಕಾರ ಸೇವೆ ಎಲ್ಲ ಭಕ್ತರಿಗೂ ತೀರ್ಥಪ್ರಸಾದ ವ್ಯವಸ್ಥೆ ಭಾನುವಾರ ಇದೆ. ಒಂದು ದೊಡ್ಡ ಮಾಧ್ವರ ಜಾಗೃತಿ ಬಸವನಗುಡಿಯಲ್ಲಿ ರಘೋತ್ತಮರ ಸನ್ನಿಧಾನದಲ್ಲಿ ಆಗಬೇಕು. ಇಲ್ಲಿ ತಂದಿಟ್ಟಿದ್ದಾರೆ. ಪದ್ಮನಾಭ ತೀರ್ಥರನ್ನ ಹಿಡಿದುಕೊಂಡು ರಘೋತ್ತಮರವರೆಗೂ ಇಲ್ಲಿ, ರಘೋತ್ತಮರಿಂದ ಸತ್ಯಪ್ರಮೋದರವರೆಗೂ ಆ ಕಡೆ ವೃಂದಾವನ, ಎಲ್ಲ ಗುರುಗಳ ವಿಶೇಷ ಸನ್ನಿಧಾನ. ರಘೋತ್ತಮರ ಆ ಪ್ರಾಚೀನವಾದ ಪ್ರತಿಮೆ, ವಿಶಿಷ್ಟವಾದ ರಘೋತ್ತಮರ ಸನ್ನಿಧಾನ ಆ ಪ್ರತಿಮೆಯಲ್ಲಿದೆ. ರಘೋತ್ತಮರ ದಿವ್ಯ ಸನ್ನಿಧಾನ ನಾವೆಲ್ಲ ಭಾಗವಹಿಸಿ ರಘೋತ್ತಮರ ಆ ಅದ್ಭುತವಾದ ಮಹಿಮೆಯನ್ನು ಕೊಂಡಾಡುವ ಆ ಸ್ತೋತ್ರವನ್ನು ಪಠನೆ ಮಾಡಿದ್ದೇವೆ. ರಘೋತ್ತಮರ ಸ್ಮರಣೆ ಆದ ಮೇಲೆ ನಿಶ್ಚಿತವಾಗಿ ಏನೋ ಒಂದು ಒಳ್ಳೆಯದಾಗ್ತದೆ, ಮಂಗಳ ಆಗ್ತದೆ ನಿಶ್ಚಿತ ಅಂತ ರಘೋತ್ತಮರ ಅನುಗ್ರಹದಿಂದ ಒಂದು ಮನುಷ್ಯ ಭಕ್ತಿಯಿಂದ ರಘೋತ್ತಮರ ಸ್ತೋತ್ರವನ್ನು ನಾವೆಲ್ಲರೂ ಪಠನೆ ಮಾಡೋಣ ಅಂತ ಹೇಳ್ತಾ, ಈಗ ಒಂದು ಅರ್ಧ ಗಂಟೆಯಲ್ಲಿ ಒಳಗಾಗಿ ಪಲ್ಲಕ್ಕಿ ಉತ್ಸವ ನೆರವೇರುತ್ತದೆ. ಪಲ್ಲಕ್ಕಿ ಉತ್ಸವ ಆದ ಮೇಲೆ ಸರಿಯಾಗಿ ಏಳು ಗಂಟೆಗೆ ಪ್ರಸಿದ್ಧ ಸಂಗೀತ ವಿದ್ವಾಂಸರು, ಗಾಯಕರು ಮೈಸೂರು ರಾಮಚಂದ್ರ ಆಚಾರ್ಯರು ಅವರ ವಿಶಿಷ್ಟವಾದ ಭಕ್ತಿ ಸಂಗೀತ ಝೇಂಕಾರ ಕಾರ್ಯಕ್ರಮ ಇಲ್ಲಿ ಆರಂಭವಾಗುತ್ತದೆ ಏಳು ಗಂಟೆಗೆ. ಎಲ್ಲ ಭಕ್ತರು ಕೂಡ ಆ ಭಕ್ತಿ ಸಂಗೀತ ಕಾರ್ಯಕ್ರಮದಲ್ಲಿಯೂ ಕೂಡ ಭಾಗವಹಿಸಬೇಕು. ಇಲ್ಲಿ ಆ ಗುರುಗಳ ಪಲ್ಲಕ್ಕಿ ಉತ್ಸವದಲ್ಲಿಯೂ ಕೂಡ ರಾಜಬೀದಿ ಉತ್ಸವ ನಡೆಯುತ್ತದೆ. ಅಲ್ಲಿ ಭಾಗವಹಿಸಿ ನಾಳೆ ಬೆಳಿಗ್ಗೆ ಮತ್ತೆ ಸರಿಯಾಗಿ ಎಂಟು ಮೂವತ್ತಕ್ಕೆ ಗುರುಗಳಿಗೆ ಪಂಚಾಮೃತ ಅಭಿಷೇಕ, ವಿಶೇಷವಾದ ಫಲ ಪಂಚಾಮೃತ ಅಭಿಷೇಕ ನಾಳೆ ಇದೆ. ಸರಿಯಾಗಿ ಮತ್ತೆ ಒಂಬತ್ತುವರೆಗೆ ವಿದ್ಯಾರ್ಥಿಗಳಿಂದ ಅನುವಾದ ಕಾರ್ಯಕ್ರಮ, ಹತ್ತುವರೆವರೆಗೂ, ಹತ್ತುವರೆಗೆ ಮತ್ತೆ ವಿದ್ವಾಂಸರಿಂದ ಪ್ರವಚನ, ಹನ್ನೊಂದುವರೆಗೆ ಗುರುಗಳಿಗೆ ನಾಳೆ ಮಹಾರಥೋತ್ಸವ, ರಾಜಬೀದಿ ಉತ್ಸವ ನಾಳೆ ಹನ್ನೊಂದು ಹನ್ನೊಂದುವರೆಗೆ ಆರಂಭವಾಗುತ್ತದೆ. ಮುಂದೆ ಮತ್ತೆ ಹನ್ನೆರಡುವರೆ ಒಂದು ಗಂಟೆಗೆ ಅಲಂಕಾರ ಸೇವೆ, ಎಲ್ಲ ಭಕ್ತರಿಗೂ ತೀರ್ಥಪ್ರಸಾದ ವ್ಯವಸ್ಥೆ ಭಾನುವಾರ ಇದೆ. ಒಂದು ದೊಡ್ಡ ಮಾಧ್ವರ ಜಾಗೃತಿ ಬಸವನಗುಡಿಯಲ್ಲಿ ರಘೋತ್ತಮರ ಸನ್ನಿಧಾನದಲ್ಲಿ ಆಗಬೇಕು. ಆ ಎಲ್ಲ ಭಕ್ತರು ವಿಶೇಷವಾಗಿ ಭಕ್ತಿಯಿಂದ ಆ ರಘೋತ್ತಮರ ಆರಾಧನೆಯಲ್ಲಿ ಮತ್ತೆ ನಾಳೆ ಭಾಗವಹಿಸೋಣ ಅಂತ ಹೇಳ್ತಾ ಹರಯೇ ನಮಃ. ಶ್ರೀ ಕೃಷ್ಣಾರ್ಪಣ.